ಕೂಸಿನ ನೋಡಿದಿರಾ, ನಮ್ಮ ಪುಟ್ಟ ಹನುಮನ ನೋಡಿದಿರ? ಕೂಸಿನ ನೋಡಿದಿರಾ, ನಮ್ಮ ಪುಟ್ಟ ಹನುಮನ ನೋಡಿದಿರ? ವಾಯು ಜೀವೋತ್ತಮನೆಂದು ಸಕಲ ಜೀವಿ ಅವಿರತ ಭಜಿಸುತ್ತಲಿರುವ ಹನುಮನಂತ. ವಾಯು ಜೀವೋತ್ತಮನೆಂದು ಸಕಲ ಜೀವಿ ಅವಿರತ ಭಜಿಸುತ್ತಲಿರುವ ಹನುಮನಂತ. ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ವಾಯುದೇವರವರ ಪಡೆದಿಹ ಕೂಸು, ಅಂಜನೆ ಉದರದಲ್ಲಿ ಹುಟ್ಟಿದ ಕೂಸು. ವಾಯುದೇವರವರ ಪಡೆದಿಹ ಕೂಸು, ಅಂಜನೆ ಉದರದಲ್ಲಿ ಹುಟ್ಟಿದ ಕೂಸು. ಅಂಗಳದೊಳಗೆ ಮಲಗಿದ ಕೂಸು, ಅಂಜದೆ ನಭಕ್ಕೆ ಹಾರಿದ ಕೂಸು. ಅಂಗಳದೊಳಗೆ ಮಲಗಿದ ಕೂಸು, ಅಂಜದೆ ನಭಕ್ಕೆ ಹಾರಿದ ಕೂಸು. ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ವನವನಗಳ ಸಂಚರಿಸುತ್ತ ಕೂಸು, ರಾಮನ ಸಖ್ಯವ ಬೆಳೆಸಿದ ಕೂಸು. ವನವನಗಳ ಸಂಚರಿಸುತ್ತ ಕೂಸು, ರಾಮನ ಸಖ್ಯವ ಬೆಳೆಸಿದ ಕೂಸು. ವಾರಿಧಿ ಲಂಘಿಸಿ ಮೆರೆದ ಕೂಸು, ವಾರಿಧಿ ಲಂಘಿಸಿ ಮೆರೆದ ಕೂಸು. ಸೀತಾರಾಮರ ಬೆಸೆದಿಹ ಕೂಸು. ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ನವನೀತ ಪ್ರಿಯ ವಿಠಲನ ಒಲುಮೆಯ ಕೂಸು, ನವನೀತ ಪ್ರಿಯ ವಿಠಲನ ಒಲುಮೆಯ ಕೂಸು. ಬ್ರಹ್ಮಜ್ಞಾನ ಪಡೆದಿಹ ಕೂಸು. ನವನೀತ ಪ್ರಿಯ ವಿಠಲನ ಒಲುಮೆಯ ಕೂಸು, ಬ್ರಹ್ಮಜ್ಞಾನ ಪಡೆದು ಬಂದಿಹ ಕೂಸು. ಮೂರಾವತಾರವ ತಳೆದಿಹ ಕೂಸು, ಮೂರಾವತಾರವ ತಳೆದಿಹ ಕೂಸು. ವ್ಯಾಸ ತೀರ್ಥರು ಬಂಧಿಸಿ ಸ್ಥಾಪಿತ ಕೂಸು. ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ವಾಯು ಜೀವೋತ್ತಮನೆಂದು ಸಕಲ ಜೀವಿ ಅವಿರತ ಭಜಿಸುತ್ತಲಿರುವ ಹನುಮನಂತ ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ಕೂಸಿನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ? ನಮ್ಮ ಪುಟ್ಟ ಹನುಮನ ನೋಡಿದಿರ, ನಮ್ಮ ಪುಟ್ಟ ಹನುಮನ ನೋಡಿದಿರ?